ಇವತ್ತು ನಮ್ಮ ಬೇಳೂರು ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಪ್ರಯುಕ್ತ ತಯಾರಿ ನಡೀತಾ ಇದೆ. ನಾಳೆ ಪ್ರತಿಭಾ ಕಾರಂಜಿ ನಡೆಯುತ್ತೆ ನಮ್ಮ ಶಾಲೆಯಲ್ಲಿ, ಅದಕ್ಕೋಸ್ಕರ ತಯಾರಿ ನಡೀತಾ ಇದೆ. ನಿಮಗೆ ಲೈವಲ್ಲೇ ತೋರಿಸ್ತೀನಿ. ಬಂದೆ. ನೀನು ಕೂಗ್ ಬ. ಪೋಷಕರೆಲ್ಲ ಸಹಕಾರ ಕೊಡ್ತಿದ್ದಾರೆ ನೋಡಿ. ಬನ್ನಿ ಬನ್ನಿ, ಹೋಗೋಣ. ನೋಡಿ, ಇಲ್ಲಿ ಮಹಿಳೆಯರದ್ದೆಲ್ಲ ರಂಗೋಲಿ.
ನಾನು ಶ್ರೇಯಸ್, ಹೋಯ್ ಹೋಯ್. ಇದು ಸಿರಿ, ಇದು ಶರದಿ.
ಬಿಸಿಲು ದಂಡಾಗ್ಬಾರ್ದಲ್ಲ ಅದಕ್ಕೆ. ನೋಡಿ, ರಂಗೋಲಿ ತಯಾರಿ ನಡೀತಾ ಇದೆ ಮಹಿಳಾ ಮಣಿಗಳಿಂದ. ಯಾರು ಬರ್ಲೇ ಇಲ್ಲ ಲೈವ್ ನೋಡಕ್ಕಷ್ಟೇ. ನೋಡಿ ನೋಡಿ, ಹಾ ನೋಡಿ, ನಮ್ಮ ಶಾಲೆಯ ಅಡಿಗೆ ಭಟ್ರು ಮೊಟ್ಟೆ ಬೇಯಿಸ್ತಿದ್ದಾರೆ. ನೀವೇ ಮಾಡ್ತೀರಾ? ಹರಿ ಓಂ, ನಮಸ್ತೆ, ನಾನು ನಿಮ್ಮ Aashik agri stars channel.
ನಮ್ಮ ಉಪಾಧ್ಯಕ್ಷರು. ನಮ್ಮ ಉಪಾಧ್ಯಕ್ಷರು ಪ್ರತಿಭಾ ಕಾರಂಜಿ ತಯಾರಿಯಲ್ಲಿ ಬ್ಯುಸಿ ಆಗಿದ್ದಾರೆ.
ಮಾತೆ ಕೇಳಿ. ನೋಡಿ, ಲೈವಿಗೆ ಬಂದವರೆಲ್ಲ ಲೈಕ್ ಕೊಡಿ. ರಂಗೋಲಿ ಬಿಡ್ಸಕ್ ತಯಾರಿದ್ದಾರೆ ಇವ್ರು. ಈ ಕಡೆ ತಿರ್ಗಲ್ಲಂತೆ, ಲೈವಿಗೆ ಮುಖ ಕೊಡಲ್ಲಂತೆ ನೋಡಿ.
ನಾನು
ಹಾ ನಡಿ, ಬಿಡ್ಸೋಣ. ಇಲ್ಲಿ ಇಟ್ಕೊಂಡು ಬಿಡ್ಸಕ್ ಗೊತ್ತು ಬೇಡ. ಇದು ಹಿಂಗೆ ಇಟ್ಕೊಂಡ್ರೆ ನಾನು ನನ್ನ ಪಾಡಿಗೆ ಮಾಡ್ಲಕ್ಕಿಲ್ಲ ಕೆಲಸನ.
ಅಲ್ಲ, ತೋರಣ ಕಟ್ಟರ್ರಿಗೆ ಮೆಟ್ಟಾರ ಅಂತ.
ಹೌದೇ ಸಂಗೀತ, ಈ ತೋರಣ ಕಟ್ಟೋರಿದ್ದ ಈಗ ಇದನ್ನೆಲ್ಲ ಬಿಟ್ಕೊಂಡು ನಾವು ರಂಗೋಲಿ ಹಾಕಕ್ ಹೋದ್ರೆ ಹಾ ಬದಿ ಹೋಗ್ತಾನೆ, ಇದು ಮಾಡಕ್ತು.
ಅಲ್ಲ, ಕಡೆಗೆ ಅವ್ರು ಮೆಟ್ಟಲ್ವಾ?
ಹಾ
ಹಾಯ್, ನಾನು ಶ್ರೇಯಸ್. ಇಲ್ಲೇ ಮೇಲೆ ಬಿಚ್ಚಿಟ್ಕೊಂಡ್ರೆ ಸರಿ.
ಸೊ ನೋಡಿ, ನನ್ನ ಫ್ರೆಂಡ್ಸ್ ಒಬ್ರು ಎಲ್ಲರನ್ನ ತೋರಿಸ್ತೀನಿ ನೋಡಿ.
ಚಂದ ಅಲ್ಲ?
ನೋಡಿ, ಹರಿ ಓಂ.
ಚಂದ ಇತ್ತು.
ಇದೇನು ಹೇಳಿ ನೋಡೋಣ, ಚಾಟ್ ಬಾಕ್ಸಲ್ಲಿ ಹೇಳಿ. ಹರಿ ಓಂ. ಬನ್ನಿ, ನೀವು ರಂಗೋಲಿ ಹಾಕ್ಬೋದಂತೆ.
ಎಷ್ಟು ಚಂದ ಆಗ್ತದೆ.
ಹರಿ ಓಂ. ಯಾರು ಲೈವಿಗೆ ಬಂದಿದ್ದೀರಲ್ಲ, ಲೈವಿಗೆ ಬಂದಾರಲ್ಲ, ಲೈಕ್ ಕೊಡಿ ಆಯ್ತಾ. ಹಾಗೆ ಚಾಟ್ ಬಾಕ್ಸ್ ಏನಿದೆ, ಚಾಟ್ ಮಾಡ್ಬೋದು. ನಮ್ಮ ಶಾಲೆಯಲ್ಲೇ ಇವತ್ತು ನಾಳೆ ಪ್ರತಿಭಾ ಕಾರಂಜಿ ನಡೆಯೋದ್ರಲ್ಲಿದೆ, ಅದಕ್ಕೋಸ್ಕರ ತಯಾರಿ ನಡೀತಾ ಇದೆ ನೋಡಿ. ಎಲ್ಲ ಪೋಷಕರು ಸಹಿತ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಹರಿ ಓಂ. ತಾರಿಕ್ ಜಾರ್ಜ್, ಹರಿ ಓಂ, ನಮಸ್ತೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.